ಪರವಾಗಿಲ್ಲ ಮಳೆ, ನೀನು ಏನು ಬೇಕಾದ್ರೂ ಮಾಡ್ಕ. ಏನು ನಾನು ಒಂದು ದಿವಸ ವಾಟರ್ ಪ್ರೂಫು ಕ್ಯಾಮ್ರಾ ಹಿಡ್ಕೊಂಡು ಬರ್ತೀನಿ, ಆಗ ನೀ
Oh my God! I can't believe.
ಆಗ ನೀ ಏನು ಮಾಡ್ತೀಯ ನೋಡ್ತೀನಿ. ಇವತ್ತು ನಾನು ಹೋಗ್ತಿದ್ದೀನಿ. ಎಲ್ಲಿ ದೊಡ್ಡವ್ರು ಹೇಳಿದ್ದಾರೆ ತಗ್ಗಿ ಬಗ್ಗಿ ನಡಿಬೇಕಂತ. ಇವತ್ತು ನನ್ನ ಹತ್ರ ಏನಿಲ್ಲ, ಸೊ ನಾನು ತಗ್ಗಿ ಬಗ್ಗಿ ಹೋಗ್ತಿದ್ದೀನಿ. ಒಂದಿನ ಇದೆ ನಿಂಗೆ ಮಾಡ್ತೀನಿ. ಈ ಥರ ಮಳೆ ತರಿಸಿ ನಂಗೆ ಟಾರ್ಚರ್ ಮಾಡ್ತಿದ್ಯಾ, ಮೆಂಟಲಿ, ಫಿಸಿಕಲಿ, ಮೈಂಡ್ಲಿ, ಅದ್ಲಿ ಇದ್ಲಿ ಎಲ್ಲಲ್ಲಿ ಟಾರ್ಚರ್ ಮಾಡಿದ್ಯಾ. ನಾನು ಯಾವಾಗ ವೀಡಿಯೋ ಮಾಡೋಕ್ಕೆ ಬರ್ತೀನಿ, ಮಳೆ ಬಂದು ಹಾಳು ಮಾಡ್ತಿದ್ಯಾ. ಇರಲಿ, ಫೈನ್, it's okay.
ಸ್ವಲ್ಪ ಅಲ್ಲ ಇದು, ಫುಲ್ ಇದು.
ಫುಲ್ಲ ಕಲ್ತಿದ್ದೀನಾ?
ಹಾ, ಯಾ.
Oh my God!
ನನ್ನ ಮಗನೇ ನಿಂಗೆ ಒಂದಿದೇನು ಇದೆ ನಿಲ್ಲು. ನಾನು ಮಳೆಯಲ್ಲಿ ವೀಡಿಯೋ ನೀ ಏನು ನಂಗೆ ಸಿಟ್ಟು ಬರ್ಸ್ಬೇಡ ಮಳೆ. ಸುಮ್ಮನೆ ಎಷ್ಟು ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ನೀನು ನಾನು ಎಷ್ಟು ಬೈಯುವಾಗ ಸುಮ್ಮನೆ ಹೋಗ್ಬಿಡ್ಬೇಕಿತ್ತು. ಬಿಡು, ನಿಂಗೆ ಯಾವುದಿಲ್ಲ. ಊರು ಬಿಟ್ಟವರು ಊರಿಗೆ ದೊಡ್ಡವರು. ಎಸ್, ಸೊ ನಾನು ಹಿಂಗೆ ಬೈಯೋಕ್ಕೂ ಆಗಲ್ಲ. ಹ್ಞೂ because you big man in world. ಹ್ಞೂ ಹಿಂಗೆ ಹೋಗಿ ಇದ್ರಲ್ಲಿ ಹೋಗೋಣ, ಇದ್ರಲ್ಲಿ ಹೋಗಿ ಅಲ್ಲಿ ಬರೋಣ. ಇದೊಂದು ಹೋದರೆ ಹಿಂಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ನಮ್ಮ ಅಜ್ಜ ಅಜ್ಜ ಎಷ್ಟು ದೊಡ್ಡ ಗುಂಡಿ. ಇಲ್ಲೇ ಕನ್ಫ್ಯೂಷನ್ ಆಗೋದು. ಕೇಳಿ, ಆ ಕಡೆ ಹೋಗ್ಲಾ ಈ ಕಡೆ ಹೋಗ್ಲಾ, ಈ ಕಡೆನೇ ಹೋಗೋಣ. ಎಸ್, ಇದೇ ಇದೇ ರೋಡ್ ಪಕ್ಕ ಇದೆ. ಇದೇ ರೂಟಲ್ಲಿ ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಈ ಥರದ್ದು ಲೌಡಕ್ಕೆ ಬಾಲ್ ಗುಂಡಿನ ನಂಬರ್ ದೋಸ್ತ. ಅದರಲ್ಲಿ ನೋಡೋಕೆ ಗುಂಡಿ ಇರೋಲ್ಲ, ಒಳಗೆ ಹೋದ ತಕ್ಷಣ ಬ್ರೂ ಅಂತ ಕಾಡು ಮಧ್ಯ ಚೆನ್ನಾಗಿದೆ. ಸೌಂಡು. ಕಾಫಿ ಸೀಸನ್ ಅಲ್ಲ, ಅಡಿಕೆ ಸೀಸನು ಅಲ್ಲ. ಅವನಾದರೂ ಕದಿಯೋಕ್ಕೆ ಬಂದಿದ್ದೀಯ ಅಂತ ಹೇಳಕ್ಕೆ. ಮಳೆ ಸೀಸನ್, ಇಲ್ಲಿ ಏನು ಕದಿಯೋ ಕದಿಯೋಕ್ಕಿದೆ.